Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 5ನೇ ಅಧ್ಯಾಯ 8ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನೇ, ವಿರೋಧಿಗಳು ನನ್ನ ಕೇಡನ್ನೇ ಹಾರೈಸುತ್ತಿರುವುದರಿಂದ ನಿನ್ನ ನೀತಿಗೆ ಸರಿಯಾಗಿ ನನ್ನನ್ನು ನಡೆಸು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ನೋಡುವಂಥ ಸಮಯದಲ್ಲಿ ಸೈತಾನನು ನಮಗೆ ವಿರೋಧವಾಗಿ ಅವನೇನ್ ಮಾಡ್ತಾ ಇರ್ತಾನೆ, ಕೇಡನ್ನ ಸಂಕಲ್ಪಿಸ್ತಾ ಇರ್ತಾನೆ. ನಮ್ಮ ಕೆಲಸ ಕಾರ್ಯಗಳಲ್ಲಿ ನಮ್ಮ ವಿರೋಧಿಯಾಗಿರುವ ಸೈತಾನನು ಅವನೇನ್ ಮಾಡ್ತಾ ಇರ್ತಾನೆ, ಕೇಡಿನ ಮಾರ್ಗಗಳನ್ನ, ಕೇಡಿನ ಕಾರ್ಯಗಳನ್ನ ಅವನು ನಮ್ಮ ವಿರೋಧವಾಗಿ ಅವನೇನ್ ಮಾಡ್ತಾ ಇರ್ತಾನೆ, ಆರೈಸ್ತಾ ಇರ್ತಾನೆ. ಆದ್ರೆ ಪ್ರೀತಿಯುಳ್ಳ ದೇವ ಜನರೇ, ದೇವರ ವಾಕ್ಯ ಬರೆಯಲ್ಪಟ್ಟಿದೆ, ನಮ್ಮನ್ನ ದೇವ್ರು ಏನ್ ಮಾಡ್ತಾರಂತೆ, ಅವರ ನೀತಿಗೆ ಸರಿಯಾಗಿ ದೇವರು ನಮ್ಮನ್ನ ಏನ್ ಮಾಡ್ತಾರಂತೆ, ನಡೆಸ್ತಾರೆ ಅಂತೇಳಿ ವಚನ ಬರೆಯಲ್ಪಟ್ಟಿದೆ. ಪ್ರೀತಿಯುಳ್ಳ ದೇವ ಜನರೇ, ಸೈತಾನನು ನಮ್ಮ ವಿರೋಧವಾಗಿ ಎಷ್ಟೇ ಕೇಡಿನ ಕಾರ್ಯಗಳನ್ನ ಅವನೇನ್ ಮಾಡ್ಬೋದು, ಆರೈಸಿಕೊಂಡು ಬರಬಹುದು. ಎಷ್ಟೇ ಕೇಡಿನ ಕಾರ್ಯಗಳನ್ನ ಅವನೇನ್ ಮಾಡಬಹುದು, ತೆಗೆದುಕೊಂಡು ಬರಬಹುದು. ನಮ್ಮ ಕೆಲಸ ಕಾರ್ಯಗಳಲ್ಲಿ ಆಗಿರಬಹುದು, ನಮ್ಮ ಜೀವಿತಗಳಲ್ಲಿ ಆಗಿರಬಹುದು, ನಮ್ಮ ವಿದ್ಯಾಭ್ಯಾಸಗಳಲ್ಲಿ ಆಗಿರಬಹುದು, ಆಮೇಲೆ ನಮ್ಮ ಸೇವೆಯ ಕಾರ್ಯಗಳಲ್ಲಿ ಆಗಿರಬಹುದು. ಪ್ರೀತಿಯುಳ್ಳ ದೇವ ಜನರೇ, ಎಷ್ಟೇ ಕೇಡಿನ ಕಾರ್ಯಗಳನ್ನ ಸೈತಾನನು ತೆಗೆದುಕೊಂಡು ಬಂದರೂ ನಮ್ಮ ದೇವರು ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ, ಅವರ ನೀತಿಗೆ ಸರಿಯಾಗಿ ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ, ನಡೆಸುವವರಾಗಿದ್ದಾರೆ. ನಮ್ಮ ಮಾರ್ಗಗಳನ್ನು ದೇವರು ಏನ್ ಮಾಡುವವರಾಗಿದ್ದಾರೆ, ಸಫಲಪಡಿಸುವವರಾಗಿದ್ದಾರೆ. ಎಲ್ಲಾ ಕೇಡಿನ ಕಾರ್ಯಗಳಿಂದ ನಮ್ಮನ್ನ ಬಿಡುಗಡೆ ಮಾಡಿ ಅವರ ನೀತಿಗೆ ಸರಿಯಾಗಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ನಾವಿವತ್ತು ಭಯ ಪಡುವಂಥದ್ದು ಬೇಡ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವರೇ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಒಂದೊಂದು ಜನರನ್ನ ನೀನು ಸಂಧಿಸು ಸ್ವಾಮಿ. ಅವ್ರನ್ನ ದೇವರೇ ಎಲ್ಲಾ ಕೇಡಿನ ಕಾರ್ಯಗಳಿಂದ ನೀನು ಬಿಡುಗಡೆ ಮಾಡಿ ಸ್ವಾಮಿ. ನಿನ್ನ ನೀತಿಗೆ ಸರಿಯಾಗಿ ನೀನು ಅವ್ರನ್ನ ನಡೆಸು ದೇವರೇ. ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.